ಈ ಸಿನಿಮಾದ ಕತೆ, ಚಿತ್ರಕಥೆ, ಸಂಭಾಷಣೆ ಬರ್ತಿದ್ದೀನಿ. ಈ ಕತೆ ಮಾಡಿದಾಗ, ಯಾಕಂದರೆ ಇದರಲ್ಲಿ ಕಮರ್ಷಿಯಲ್ ಜೊತೆಗೆ ಒಂದು ಸಂದೇಶನೂ ಇರೋದ್ರಿಂದ, ಬರೀ ನಾವು ಒಂದು ಸಿನಿಮಾ ಕತೆಗಾರರಾಗಿ ಒಂದು ಸಾಮಾಜಿಕ ಜವಾಬ್ದಾರಿನೂ ನಮಗೂ ಇರಬೇಕು ಅಂತ ಒಂದು ಭಾವಿಸ್ಕೊಂಡು ಈ ಕಥೆನ ಮಾಡಿದಾಗ, ಒಂದಷ್ಟು ಜನ ಪ್ರೊಡ್ಯೂಸರ್ಗೆ ಅಪ್ರೋಚ್ ಮಾಡಿದಾಗ ಎಲ್ಲ ಸರಿ, ಬಟ್ ಕೊನೆಯಲ್ಲಿ ಅದು ಸಂದೇಶ ಹೇಳುವಂಥ ವಿಚಾರ ಬೇಕಾ ಅಂತ ಮಾತುಕತೆಯಾಗಿ ಯಾವುದೂ ಅಷ್ಟು ಸಕ್ಸಸ್ ಆಗಿರಲಿಲ್ಲ ಮೀಟಿಂಗ್ಗಳು. ಕೊನೆಗೆ ನಮ್ಮ ರೋಹಿತ್ ನಾಗೇಶ್ ಸರ್ನ ಅಪ್ರೋಚ್ ಮಾಡಿದಾಗ ಅವರು ಅವರ ಸ್ನೇಹಿತರಾದಂಥ ಸಮೀರ್ ಅವ್ರನ್ನ ಪರಿಚಯ ಮಾಡಿಸಿದ್ರು. ಆ ಕತೆ ಕೇಳಿದ ತಕ್ಷಣವೇ ಇಮಿಡಿಯೇಟಾಗಿ is the first person, ಅಂದರೆ ಪ್ರೊಡ್ಯೂಸರ್. ನಾನು ನಾಲ್ಕು ಸಿನಿಮಾ ಆಲ್ರೆಡಿ ಡೈರೆಕ್ಟ್ ಮಾಡಿದ್ದೀನಿ, ಬಟ್ ಯಾವ ಪ್ರೊಡ್ಯೂಸರು ಕತೆ ಕೇಳಿದ ತಕ್ಷಣವೇ ಒಂದು ಕೈಗೊಂದು ಅಡ್ವಾನ್ಸ್ ಇಟ್ಟು ಮಿಕ್ಕಿದ ಕೆಲಸ ಶುರು ಮಾಡ್ಕೊಳ್ಳಿ ಅಂತ ಹೇಳಿರಲಿಲ್ಲ. ಅದು ನಿಜವಾಗ್ಲೂ ಮೈಂಡ್ ಥಾಟ್ಸ್ ಮೀಡಿಯಾ ಡೇ ಒನ್ನಿಂದ ನಮಗೆ ತುಂಬ ಬೆಂಬಲವಾಗಿ ನಿಂತು ಈ ಸಿನಿಮಾನ ಅಚ್ಚುಕಟ್ಟಾಗಿ ಮುಗಿಸೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಈಗ ಹದಿಮೂರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಆ ಕಾರಣದಿಂದ ಇವತ್ತು ಬಂದು ನಿಮ್ಮ ಮುಂದೆ ಕೂತಿದ್ದೀವಿ. ದಯಮಾಡಿ ನೀವು ಸಿನಿಮಾ ಸಿನಿಮಾ ಹದಿಮೂರನೇ ತಾರೀಕು ರಿಲೀಸ್ ಆದಾಗ ಸಿನಿಮಾ ನೋಡಿ, ನಮ್ಮ ನಿಮ್ಗೇನು ಅನ್ನಿಸ್ತೋ ಅನ್ನೋದನ್ನು ದಯಮಾಡಿ ತಿಳಿಸ್ಬೇಕು ಮತ್ತು ನಿಮ್ಮ ಸಹಕಾರ ನೀವು ನೋಡಿದ್ಮೇಲೆ ಹೆಚ್ಚು ಜನರಿಗೆ ತಲುಪಿಸ್ಬೇಕು ಅಂತ ಕಳಕಳಿಯಿಂದ ಕೇಳ್ಕೊಳ್ತೀನಿ.
ಶಿವಮೊಗ್ಗಕ್ಕೆ ಇದಕ್ಕಿಂತ ಮುಂಚೆ ತುಂಬ ಸತಿ ಬಂದಿದ್ರು. ಪ್ರೆಸ್ ಮೀಟ್ ಇದೆ ನನ್ನ ಮೊದಲನೇ ಪ್ರೆಸ್ ಮೀಟ್. ಸೊ ನಿಮ್ಮನ್ನೆಲ್ಲರೂ ಫಸ್ಟ್ ಟೈಮ್ ಮೀಟ್ ಮಾಡಿ ತುಂಬಾ ಖುಷಿ ಆಗ್ತಾ ಇದೆ. ಆ, ಕೆಲವು ಸೀರಿಯಲ್ ನೋಡೋರು ಸೀರಿಯಲ್ ನೋಡೋವಾಗಿದ್ರೆ ನನ್ನ ಪರಿಚಯ ಇರುತ್ತೆ. ತುಂಬ ಸೀರಿಯಲ್ಗಳಲ್ಲಿ ವಿಲನ್ ಆಗಿ, ಅಂದರೆ ನೆಗೆಟಿವ್ ಲೀಡ್ಗಳಲ್ಲಿ ಮಾಡಿದ್ದೀನಿ. ಸೊ ಎಲ್ಲ ಸೀರಿಯಲಲ್ಲೂ ಇಷ್ಟು ದಿನ ಆವಾಜ್ ಹಾಕೊಂಡು ಎಲ್ರಿಗೂ ಕಾಟ ಕೊಟ್ಕೊಂಡಿರ್ತಾ ಇದ್ದೆ. ಬಟ್ ಈ ಒಂದು ಸಿನಿಮಾದಲ್ಲಿ ಇದಕ್ಕೆ ತದ್ವಿರುದ್ಧವಾಗಿ ಆ, ಒಂದು ಪಾಸಿಟಿವ್ ಕ್ಯಾರೆಕ್ಟರ್ನ ಮಾಡಿದ್ದೀನಿ. ಆ, ಎಲ್ರಿಗೂ ಅವ್ರ ಮಕ್ಕಳು ತುಂಬ ಮುದ್ದೇನೆ, ಹಾಗೆ ನಮಗೂ ನಮ್ಮ ಚಿತ್ರ ತುಂಬ ಪ್ರೀತಿಯಿಂದ, ಆ, ಜೊತೆಗೆ ತುಂಬ ಜವಾಬ್ದಾರಿಯಿಂದ ಒಂದು ಚಿತ್ರನ ಮಾಡಿದ್ದೀವಿ. ಯಾಕೆಂದರೆ ಆ ಚಿತ್ರದ ಕೊನೆಯಲ್ಲಿ ಒಂದು ಮೆಸೇಜ್ ಇದೆ, ಲೈಕ್ ಸೊಸೈಟಿಗೆ ಇವಾಗಿನ ಕರೆಂಟ್ ಸಿಚುಯೇಷನ್ ಏನು ನಡೀತಿದೆ ಅದ್ರ ಬಗ್ಗೆ ಒಂದು ಮೆಸೇಜ್ ಇದೆ. ಜೊತೆಗೆ ನಿಮ್ಮ ಕೊಡಗು ಮತ್ತು ಚಿಕ್ಕಮಗಳೂರು, ಸಕಲೇಶ್ಪುರ ಇಂಥ ಒಂದು ಬ್ಯೂಟಿಫುಲ್ ನೇಚರಲ್ಲಿ ನಾವು ಶೂಟ್ ಎಲ್ಲ ಮಾಡಿದ್ದೀವಿ. ಒಳ್ಳೆ ಸಾಂಗ್ಸ್ ಇದೆ. ನನಗೆ ಸ್ಪೆಷಲಿ ನನಗೆ ನಾಗೇಂದ್ರ ಪ್ರಸಾದ್ ಸರ್ ಲಿರಿಕ್ಸ್ ಅಂದರೆ ತುಂಬ ಇಷ್ಟ. ಸೊ ಅವರು ನನ್ನ ಸಾಂಗ್ಗಳನ್ನ ಬರೆದಿರೋದು ನಿಜವಾಗ್ಲೂ it's a warm moment for me. So ಇವಾಗ ನಾವು ನಮ್ಮ ಚಿತ್ರನ ನಿಮ್ಮ ಮಡ್ಲಿಗೆ ಹಾಕ್ತಾ ಇದೀವಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು ಇವಾಗ. ಆ, ಏಕೆಂದ್ರೆ ನೀವು ಪತ್ರಕರ್ತರು, ನೀವು ಒಂದು ಒಳ್ಳೆ ಮಾತುಗಳನ್ನ ಬರೆದು ಜನಗಳಿಗೆ ಅದು ಮುಟ್ಸಿದ್ರೆ ಖಂಡಿತ ಅವರು ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ತಾರೆ. ಸೊ ದಯವಿಟ್ಟು ನಿಮ್ಮ ಸಪೋರ್ಟ್ ಖಂಡಿತ ಇರಬೇಕು. ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ನೆಕ್ಸ್ಟು ಇದೇ ಜಾಗದಲ್ಲಿ ನಮ್ಮ ಮೂವಿ ಸಕ್ಸಸ್ ಮೀಟ್ ಅಂತ ನಿಮ್ಮನ್ನ ಮೀಟ್ ಮಾಡಕ್ಕೆ ಇಷ್ಟಪಡ್ತೀನಿ.
ಆದರೆ ನಾವು ಈ ಸಿನಿಮಾನ ಯಾಕೆ ಮಾಡಿದ್ವಿ ಅನ್ನೋದನ್ನ ನಿಮಗೆ ಹೇಳ್ಬಿಟ್ರೆ ಖಂಡಿತವಾಗ್ಲೂ ನಿಮಗೆ ಅದು ಮನಸ್ಸಿಗೆ ಮುಟ್ಟುತ್ತೆ ಅನ್ನೋದು ನನ್ನ ಭಾವನೆ. ಸರ್, ಸಿನಿಮಾ ಅಂದರೆ ಮನೋರಂಜನೆ. ಹಿಂದಿನ ಕಾಲದ ಸಿನಿಮಾಗಳಲ್ಲಿ ಮನೋರಂಜನೆಗಳ ಜೊತೆಗೆ ಮನುಷ್ಯ ಮನೆಗೆ ತೊಗೊಂಡು ಹೋಗಬೇಕಾದಂಥ ಯಾವುದಾದ್ರೂ ಒಂದು ಅಂಶ ಇರ್ತಿತ್ತು. ಆ ಥರದ ಸಿನಿಮಾಗಳು ಇತ್ತೀಚೆಗೆ ಕಡಿಮೆ ಆಗಿರೋ ಕಾರಣಕ್ಕೆ ಈ ಪರ್ಟಿಕ್ಯುಲರ್ ಕಥಾವಸ್ತು ನನಗೆ ತುಂಬ ಇಷ್ಟ ಆಯಿತು. ಈ ಕತೆ ಏನು ಅಂತ ಕೇಳಬೇಕು ಅಂತ ನನಗೆ ಪ್ರತಿ ಸಲ ಪ್ರೆಸ್ ಮೀಟ್ ಮಾಡಿದಾಗಲೂ ಅನಿಸುತ್ತೆ. ಆದರೆ ಇವರಿಬ್ಬರು ನನ್ನ ಎರಡು ಕೈ ಜೊತೆಗೆ ಬಾಯಿ ಕಟ್ಟಾಕ್ಬಿಟ್ಟಿದ್ದಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, ಈ ಕಥೆನ ದಯವಿಟ್ಟು ಬಿಟ್ಕೊಡ್ಬೇಡಿ, ಮೊದಲನೇ ದಿನ ಪ್ರೇಕ್ಷಕ ನೋಡಿ ಅನುಭವಿಸಿದ ಮೇಲೆ ಈ ಕತೆ ತನ್ನಿಂದ ತಾನೇ ಹೊರಗಡೆ ಹೋಗುತ್ತೆ, ಜನಕ್ಕೆ ಖುಷಿಯಾಗುತ್ತೆ. ಸೊ ಅದೊಂದು ಮನಸ್ಸಲ್ಲಿ ಇಟ್ಕೊಳ್ಳಿ ಅಂತ ಹೇಳಿರೋ ಕಾರಣಕ್ಕೆ ಕತೆನ ವಿವರವಾಗಿ ನಾನು ಹೇಳೋಕ್ಕೋಗಲ್ಲ. ಬಟ್ ಕತೆ ಏನಪ್ಪ ಅಂತಂದರೆ, ಈ ಸನ್ನಿವೇಶದಲ್ಲಿ ಪ್ರಸಕ್ತ ಸಂದರ್ಭದಲ್ಲಿ ಪ್ರತಿ ಮನೆಯಲ್ಲೂ ಸಹಜವಾಗಿ ಇರಬಹುದಾದಂತಹ ಒಂದು ಸಮಸ್ಯೆನ ಎತ್ಕೊಂಡು ನಾವು ಸಿನಿಮಾ ಮಾಡಿದ್ದೀವಿ. ಈ ಸಮಸ್ಯೆ ಕೆಲವು ಮನೆಯಲ್ಲಿ ಇರಬಹುದು, ಕೆಲವು ಮನೆಯಲ್ಲಿ ಇದ್ದು ಹೋಗಿರ್ಬೋದು, ಕೆಲವು ಮನೆಗೆ ಬರ್ಬೋದು. ಈ ಸಮಸ್ಯೆ ಅಂತೂ ಸರ್ವಕಾಲಿಕ ಸಮಸ್ಯೆ, ಇದು ಮುಂದಕ್ಕೂ ಇರುತ್ತೆ. ನಾವು ಎಚ್ಚ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಈ ಸಮಸ್ಯೆ ಮೋಸ್ಟ್ ಪ್ರಾಬ್ಲಿ ಸಮಾಜವನ್ನೇ ಸಂಪೂರ್ಣವಾಗಿ ನಿರ್ನಾಮ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅಂತಹ ದೊಡ್ಡ ಸಮಸ್ಯೆ. ಬಟ್ ಯಾರೂ ಆ ಸಮಸ್ಯೆ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಿರೋದೇ ಇಲ್ಲ. ಯಾಕೆಂದ್ರೆ ಇದು ಸಹಜ ನಮ್ಮ ಮನೋಭಾವಕ್ಕೆ ಬಂದ್ಬಿಟ್ಟಿದೀವಿ ನಾವು. ಸೊ ಅಂತಹ ಒಂದು ಸಮಸ್ಯೆನ ಎತ್ಕೊಂಡು ಚಿತ್ರ ಮಾಡಿರೋದು. ಹಾಗಂತ ನಮ್ಮ ಸಮ್ ನಮ್ಮ ಸಿನಿಮಾದಲ್ಲಿ ಒಂದು ಸಂದೇಶ ಇದೆ ಅಂತ ಹೇಳಿ ಚಿತ್ರಮಂದಿರಕ್ಕೆ ಬಂದ ಪ್ರೇಕ್ಷಕರನ್ನ ಬೋರ್ ಹೊರಿಸ್ಬಿಟ್ಟು ಯಾವುದೋ ಅಡುಗಲಜ್ಜಿ ಕತೆ ಹೇಳಿ ಅದ್ರಲ್ಲಿ ನೀತಿ ತತ್ವ ಈ ಥರದ್ದು ಹೇಳುವಂಥ ಸಿನಿಮಾ ಖಂಡಿತವಾಗ್ಲೂ ಅಲ್ಲ. ನಮ್ಮ ಸಿನಿಮಾದಲ್ಲಿ ಒಂದು ಕಮರ್ಷಿಯಲ್ ಸಿನಿಮಾಗಿರಬೇಕಾದ ಎಲ್ಲ ಎಲಿಮೆಂಟ್ಗಳಿದೆ. ಆಗಲೇ ಸ್ವಾತಿ ಹೇಳಿದ ಹಾಗೆ ಮೂರು ತುಂಬ ಅದ್ಭುತವಾಗಿ ಮನಸ್ಸಿಗೆ ಮುಟ್ಟುವಂಥ ಸುಶ್ರಾವ್ಯವಾದ ಹಾಡುಗಳಿದ್ದಾವೆ. ಅದಕ್ಕೆ ಎ ಪಿ ಒ ಅಂತ ಹೇಳಿ ಒಬ್ಬ ನವ ಸಂಗೀತ ನಿರ್ದೇಶಕ ತರುಣ, ಈಗಾಗಲೇ ಬಾಂಬೆನಲ್ಲಿ ಮತ್ತೆ ಮರಾಠಿ ಹಿಂದಿನಲ್ಲಿ ತುಂಬ ಕೆಲಸ ಮಾಡಿರೋಂತಹ ಮನುಷ್ಯ, ಕಾರ್ಪೊರೇಟ್ ಸೆಕ್ಟರಿಂದ ಬಂದು ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ತಕ್ಕಂಥ ಉತ್ಸಾಹಿ ಮತ್ತು ಸಂಗೀತದ ಬಗ್ಗೆ ತುಂಬ ಅಗಾಧವಾದ ಪ್ರೇಮವನ್ನು ಇಟ್ಕೊಂಡಿರ್ತಕ್ಕಂಥ ಹುಡುಗ ಈ ಸಿನಿಮಾಗೆ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಹಾಡುಗಳನ್ನ ನಾಗೇಂದ್ರ ಪ್ರಸಾದ್ ಬರೆದಿದ್ದಾರೆ. ತುಂಬ ಚೆನ್ನಾಗಿ ಅದನ್ನು ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿದ್ದಾರೆ ನಮ್ಮ ನವೀನ್ ಸುವರ್ಣ ಅಂತ. ನವೀನ್ ಸುವರ್ಣ ಅವರು ಖ್ಯಾತ ಛಾಯಾಗ್ರಾಹಕ ಸುಂದರನಾಥ್ ಸುವರ್ಣ ಅವರ ತಮ್ಮ, ತುಂಬ ಅದ್ಭುತವಾಗಿ ಕೈಚಳಕ ತೋರಿಸಿದ್ದಾರೆ. ಜೊತೆಗೆ ಈಗಾಗಲೇ ನಾಲ್ಕು ಚಿತ್ರಗಳನ್ನು ನಿರ್ದೇಶಿಸಿರ್ತಕ್ಕಂಥ ನಮ್ಮ ಅನ್ಬರಸ್ ಅವರು ಈ ಸಿನಿಮಾಗೆ ತಮ್ಮ ಎಲ್ಲ ಪರಿಶ್ರಮವನ್ನು, ತಮ್ಮ ಎಲ್ಲ ಜ್ಞಾನವನ್ನು ಹಾಕಿ ಸಿನಿಮಾನ ತುಂಬ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ. ಒಂದು ಕ್ಷಣ ಕೂಡ ಸಿನಿಮಾ ಬೋರ್ ಅನ್ಸಲ್ಲ ಪ್ರೇಕ್ಷಕನಿಗೆ. ಒಂದು ಕ್ಷಣ ಕೂಡ ನಾನು ಇಲ್ಲಿಂದ ಆ ಕಡೆ ಈ ಕಡೆ ಚಿತ್ತವನ್ನು ಹರಿಸ್ಬೇಕು ಅಂತ ಕೂಡ ಅನ್ಸಲ್ಲ. ಅಷ್ಟು ಅದ್ಭುತವಾಗಿ, ಅಷ್ಟು ನೀಟಾಗಿ ಬಂದಿದೆ ಸಿನಿಮಾ. ಸಿನಿಮಾಗೆ ಕತೆ ಮತ್ತು ಕಥಾವಸ್ತು ಜೊತೆಗೆ ಚಿತ್ರಕಥೆ ಹಾಗೂ ಸಂಭಾಷಣೆ ಬಹಳ ಮುಖ್ಯ. ಅದಷ್ಟನ್ನು ಸಮರ್ಥವಾಗಿ ನಿಭಾಯಿಸಿದ್ದಾರೆ ನಮ್ಮ ವಿಶ್ರುತ್ ನಾಯಕ್ ಅವರು. ವಿಶ್ರುತ್ ನಾಯಕರು ಆಲ್ರೆಡಿ ಒಂದು ರಾಜ್ಯ ಪ್ರಶಸ್ತಿ ವಿಜೇತ ಕೂಡ ಹೌದು ಅವರು, ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಸೊ ನಮ್ಮ ಸಿನಿಮಾ ಸಮಗ್ರವಾಗಿ, ಈಗ ಕೆಲವು ಸಿನಿಮಾಗಳು ಯುವಕರಿಗೆ ಮಾತ್ರ, ಅಂದರೆ ಯುವಕ ಯುವತಿಯರು ಮಾತ್ರ ಅಟ್ರಾಕ್ಟ್ ಮಾಡುವಂಥ ಸಿನಿಮಾ, ಇನ್ನು ಕೆಲವು ಸಿನಿಮಾಗಳು ಕುಟುಂಬಗಳನ್ನು ಅಟ್ರಾಕ್ಟ್ ಮಾಡುವಂಥ ಸಿನಿಮಾ. ಅವರಿಗೆ ಅಂತ ಹೇಳಿ ಬೇರೆ ಬೇರೆ ಜಾನರಲ್ಲಿ ಸಿನಿಮಾ ಮಾಡಿರ್ತಾರೆ. ಕೆಲವು ಹಾರರ್ ಇರ್ತವೆ, ಕೆಲವು ಕಾಮಿಡಿ ಇರ್ತವೆ.
ನಮ್ಮ ಸಿನಿಮಾದಲ್ಲಿ ಇದು ಯಾರು ನೋಡಬೇಕು ಅಂದರೆ ಪ್ರತಿಯೊಬ್ಬ ಮನುಷ್ಯನು, ಈ ಸಮಾಜದಲ್ಲಿ ಎಲ್ಲರ ಜೊತೆ ಬದುಕುವಂಥ ಪ್ರತಿಯೊಬ್ಬ ಮನುಷ್ಯನು ವಯೋಭೇದವನ್ನು ಮರೆತು ನೋಡಬಹುದಾದಂಥ ಸಿನಿಮಾ. ನೋಡಬಹುದಾದ ಅನ್ನೋದಕ್ಕಿಂತ ನೋಡಲೇಬೇಕಾದ ಸಿನಿಮಾ ಇದು. ಸಿನಿಮಾ ಬಗ್ಗೆ ನಾನು ಕೆಲವು ಮಾಹಿತಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸಿನಿಮಾದಲ್ಲಿ ಫೈಟ್ಸ್ ಇದೆ. ಅಂದರೆ ಸಿನಿಮಾದಲ್ಲಿ ಫೈಟ್ ಇರಬೇಕು ಅಂತ ಹಾಕಿರೋ ಫೈಟ್ ಅಲ್ಲ, ಸಿನಿಮಾ ಕೇಳಿರೋ ಫೈಟು. ಹಾಡುಗಳು ಅಷ್ಟೇ, ಹಾಡಿದ್ರೆ ಏನೋ ಆಗುತ್ತೆ, ವ್ಯಾಪಾರ ಆಗುತ್ತೆ ಅಂತ ಹಾಕಿರೋ ಹಾಡುಗಳಲ್ಲ. ಸಿನಿಮಾ ಏನನ್ನು ಕೇಳಿದೆಯೋ ಅದಷ್ಟನ್ನು ಅತ್ಯಂತ ಪ್ರೀತಿ ಮತ್ತು ಅತ್ಯಂತ ಅಭಿಮಾನದಿಂದ ಅಷ್ಟನ್ನು ಕೂಡ ತೊಡಗಿಸ್ಕೊಟ್ಟಿದ್ದಾರೆ ನಮ್ಮ ನಿರ್ಮಾಪಕರು. ಹಾಗಾಗಿ ಸಿನಿಮಾ ಒಂದು ಒಳ್ಳೆ ದೃಶ್ಯ ಕಾವ್ಯ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.